ಮಕ್ಕಳೇ, ಈಗ ಸೆಕೆಂಡ್ ಸೆಮಿಸ್ಟರ್ ಲೆಕ್ಕ ಮಾಡ್ತಾ ಇದ್ದೀನಿ. ಒಂದು ಮಗು ಕೇಳಿತ್ತು ನಮಗೆ ಪೇಜ್ ನಂಬರ್ ಫಿಫ್ಟಿ ಟೂದು ಆನ್ಸರ್ ಹಾಕಿ ಅಂತ. ಮೋಸ್ಟ್ಲಿ ಸೆಕೆಂಡ್ ಸೆಮಿಸ್ಟರ್ ಲೆಕ್ಕನೂ ಅವ್ರು ಮಾಡ್ತಾ ಇರಬೇಕು ಅನಿಸುತ್ತೆ. ನೀವು ಸಹ ಸೆಕೆಂಡ್ ಸೆಮಿಸ್ಟರ್ ಜೊತೆಗೆ ಫಸ್ಟ್ ಸೆಮಿಸ್ಟರ್ದು ಮಾಡ್ಕೊಂಡು ಹೋಗ್ತೀನಿ. ಸ್ವಲ್ಪ ಸೆಕೆಂಡ್ ಸೆಮಿಸ್ಟರ್ ಲೆಕ್ಕಗಳನ್ನ ಇವತ್ತು ನೋಡ್ಕೊಳ್ಳಿ. ಘನಗಳು ಮತ್ತು ಘನಮೂಲಗಳು ಹೀಗಾಗಿ ರೀಸೆಂಟಾಗಿ ಕಲ್ತಿರೋದ್ರಿಂದ ನಿಮಗೆ ಬೇಗ ಅದು ರಿವೈಸ್ ಆದಂಗೆ ಆಗುತ್ತೆ. ಘನಾಕೃತಿಗಳು ಈ ರೀತಿ ಇರೋದು, ಮೂರು ಡೈಮೆನ್ಷನ್, ತ್ರೀ ಡೈಮೆನ್ಷನ್ ಫಿಗರ್, ಮೂರು ಆಯಾಮದ ಆಕೃತಿಗಳನ್ನು ಏನಂತ ಹೇಳ್ತೀವಿ? ಘನಾಕೃತಿ, ಘನಾಕೃತಿಗಳು ಅಂತ ಹೇಳ್ತೀವಿ. ಇಲ್ಲಿ ಕೇಳಿದರೆ ಇವರು ಮೂರು ಆಯಾಮದ ಆಕೃತಿ, ಆಗ ನಾವು ಹೌದು ಅಂತ ಬರಿಬೇಕು. ಯಾವುದು ಮೂರು ಆಯಾಮ? ಹಾಗಾದರೆ ಮೂರು ಆಯಾಮದ ಆಕೃತಿ ಅಂತ ಹೇಳಿದ್ರಲ್ಲ, ಅದು ಯಾವುದು? ಉದ್ದ, ಅಗಲ ಮತ್ತು ಎತ್ತರ. ಇಲ್ಲಿ ಮೊದಲನೇ ಪ್ರಶ್ನೆ ಒಂದು ಎಂಟು ಇಪ್ಪತ್ತೇಳು ಸಂಖ್ಯೆಯನ್ನು ಪರಿಗಣಿಸಿ, ಇವುಗಳು ಪೂರ್ಣ ಘನಗಳು ಅಥವಾ ಘನ ಸಂಖ್ಯೆಗಳೆಂದು ಕರೆಯುವರು. ಈ ರೀತಿ ಕರೆಯಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಒಂದೇ ಸಂಖ್ಯೆಯನ್ನು ನಾವು ಎಷ್ಟು ಸಲ ಗುಣಿಸಿದ್ದೀವಿ? ಮೂರು ಸಲ ಗುಣಿಸಿದಾಗ ನಮಗೇನು ಸಿಗ್ತದೆ? ಘನ ಸಂಖ್ಯೆ ಸಿಗ್ತದೆ. ಆದ್ದರಿಂದ ಅದನ್ನು ಘನ ಸಂಖ್ಯೆ ಅಂತ ಹೇಳ್ತೀವಿ. ಇದೇ ರೀತಿ ಘನವನ್ನು ಉಂಟು ಮಾಡಬಹುದಾದ ನಮ್ಗೆ ಯಾವುದೆಲ್ಲ ಘನ ಸಂಖ್ಯೆ ಗೊತ್ತಿದೆ, ನೀವೆಲ್ಲ ನಿಮ್ಮಲ್ಲಿ ನಿಮ್ಮ ಮಾಸ್ಟರ್ಸ್ ಮಾಡಿಸಿರ್ತಾರೆ ಅಥವಾ ಟೀಚರ್ಸ್ ಮಾಡಿಸಿರ್ತಾರೆ. ಏನನ್ನು ಮಾಡಿಸಿರ್ತಾರೆ? ಒಂದರಿಂದ ಹತ್ತರ ತನಕ ಘನ ಬರೆದು ನಿಮಗೆಲ್ಲ ಬಾಯ್ ಹಾರ್ಟ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದು very important, N M M ಎಸ್ಗೂ ಬೇಕು ನಿಮಗೆ, ಈಗ ಇದಕ್ಕೂ ಬೇಕಾಗುತ್ತೆ ಮಕ್ಕಳೇ. ಅದು ಬಾಯ್ ಹಾರ್ಟ್ ಆಗಿದೆ, ಹತ್ತು ಒಂದರಿಂದ ಹತ್ತರ ತನಕ ಘನಗಳನ್ನು ಬಾಯ್ ಹಾರ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟ್, ನಾವು ಈ ಸಂಖ್ಯೆಯಲ್ಲಿ ಗಮನಿಸುವುದೆಂದರೆ ಒಂದನ್ನು ಮೂರು ಸಲ ಗುಣಿಸಿ, ಒಂದು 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 ಮೂರು ಸಲ ಗುಣಿಸಿ ಒಂದರ ಘಾತ ಮೂರು, ಒಂದು ಉತ್ತರ. ಎಂಟು ಅಂತ ಹೇಳಿದ್ರೆ ಎರಡನ್ನು ಮೂರು ಸಲ ಗುಣಿಸಿದ್ದೀವಿ, ಆಗ ಉತ್ತರ ಎಷ್ಟು ಬರ್ತದೆ ನಮಗೆ? ಎಂಟು ಬರ್ತದೆ. ಅದೇ ಥರ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಆರರ ಘಾತ ಮೂರು, ಆರನ್ನು ಮೂರು ಸಲ ಗುಣಿಸಿ ಇನ್ನೂರ ಹದಿನಾರು ಬಂದಿದೆ. ಘನಸಂಖ್ಯೆ ಅಂದರೆ ಯಾವುದೇ ಸಂಖ್ಯೆಯನ್ನು ಮೂರು ಸಲ ಗುಣಿಸಿದಾಗ ಬರುವ ಸಂಖ್ಯೆಯೇ ಘನಸಂಖ್ಯೆ. ಉದಾಹರಣೆಗೆ ಏಳನ್ನು ತಗೊಂಡಿದ್ದೀವಿ, ಏಳನ್ನು ಮೂರು ಸಲ ಗುಣಿಸಿದಾಗ ಎಷ್ಟು ಬಂತು? ಮುನ್ನೂರ ನಲವತ್ತ್ಮೂರು. ಮುಂದಿನ ಕೋಷ್ಟಕದಲ್ಲಿ ಮಾದರಿಯಂತೆ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಒಂದು, ಒಂದನ್ನು ಮೂರು ಸಲ ಗುಣಿಸಿ ಒಂದರ ಘಾತ ಮೂರು ಅಂತ ಹೇಳಿದ್ರೆ ಒಂದು. ಎರಡು, ಎರಡನ್ನು ಮೂರು ಸಲ ಗುಣಿಸಿ. ಮಕ್ಕಳು ನಿಮಗೆ ಇಲ್ಲಿ ಗುಣಿಸ್ಲಿಕ್ಕೆ ಜಾಗ ಇಲ್ಲ, ನಿಮಗೆ ನಿಮಗೆ ಗುಣಿಸ್ತೀನಿ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಗುಣಿಸ್ಬಿಟ್ಟು ಬರೀರಿ ಬೇಕಾದರೆ. ಎಂಟು, ಮೂರು, ಮೂರನ್ನು ಮೂರು ಸಲ ಗುಣಿಸಿ ಇಪ್ಪತ್ತೇಳು ಆಯಿತಾ. ನಾಲ್ಕನ್ನು ನಾಲ್ಕು ಮೂರು ಸಲ ಗುಣಿಸಿ ಅರವತ್ನಾಲ್ಕು. ಇದನ್ನೆಲ್ಲ ಬರ್ದಾದ ನಂತರ ಸಾವಿರ ತನಕ ಬರ್ ಅಂದರೆ ಹತ್ತರ ಘನ ಎಷ್ಟು ಬರ್ತದೆ? ಸಾವಿರ ಬರ್ತದೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ನಾನು ಪಿಂಕಲ್ಲಿ ಲೆಟ್ ಇದರಲ್ಲಿ ಮಾರ್ಕ್ ಮಾಡಿದ್ದೀನಿ, ಅದೆಲ್ಲವೂ ಸಮಸಂಖ್ಯೆ ಮಕ್ಕಳು. ಇಲ್ಲಿ ಸಹ ಬರೆದಿದ್ದೀನಿ ನೋಡಿ, ಪಿಂಕ್ ಕಲರ್ಲಿ ಇರುವಂಥದ್ದು ಇದು ಎರಡು ಸಮಸಂಖ್ಯೆ, ನಾಲ್ಕು ಸಮಸಂಖ್ಯೆ, ಆರು ಸಮಸಂಖ್ಯೆ, ಎಂಟು ಸಮಸಂಖ್ಯೆ, ಹತ್ತು ಸಮಸಂಖ್ಯೆ. ಎರಡರ ಘನ ಎಷ್ಟು? ಎಂಟು. ನಾಲ್ಕರ ಘನ ಎಷ್ಟು? ಅರವತ್ನಾಲ್ಕು. ಆರರ ಘನ ಇನ್ನೂರ ಹದಿನಾರು, ಎಂಟರ ಘನ ಐನೂರ ಹನ್ನೆರಡು, ಹತ್ತರ ಘನ ಒಂದು ಸಾವಿರ. ಅರ್ಥ, ಸಮಸಂಖ್ಯೆಯ ಘನನು ಸಮಸಂಖ್ಯೆ ಇದ್ದ ಅದರ ಘನನು ಏನಾಗಿದೆ? ಸಮಸಂಖ್ಯೆಯಾಗಿದೆ. ನಿಮಗೆ ಅರ್ಥ ಆಗಲಿ ಅಂತ ಪಿಂಕಲ್ಲೇ ಮಾರ್ಕ್ ಮಾಡಿ ಪಿಂಕನ್ನೇ ಬರೆದಿದ್ದೀನಿ. ನೆಕ್ಸ್ಟ್ ವೈಲೆಟಲ್ಲಿ ಮಾರ್ಕ್ ಮಾಡಿದ್ದೀನಿ, ಬೆಸ ಸಂಖ್ಯೆ, ಇದು ಮೋಸ್ಟ್ಲಿ ಬೆಸ್ ಘನ ಅಂತ ಕೊಟ್ಟಿದ್ದಾರೆ, ಮೋಸ್ಟ್ಲಿ ಬೆಸ ಸಂಖ್ಯೆ ಆಗಬೇಕು ಮಕ್ಕಳೇ. ಇದು ಬೆಸ ಸಂಖ್ಯೆಯ ಘನವು ಏನಾಗಿದೆ? ಬೆಸ ಸಂಖ್ಯೆ ಆಗಿದೆ. ಇಲ್ಲಿ ಸಮಸಂಖ್ಯೆ ಬೆಸ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಆಗ ಬೆಸ ಸಂಖ್ಯೆಯ ಘನ ಬೆಸ ಸಂಖ್ಯೆ ಬಂದಿದೆ, ಸಮಸಂಖ್ಯೆಯ ಘನ ನೋಡ್ಕೊಳ್ಳಿ. ಆಗ ನಿಮ್ಗೆ ಇಲ್ಲಿಗೆ ಕ್ಲಿಯರ್ ಆಯಿತು. ಬೆಸ ಸಂಖ್ಯೆ ತಗೊಂಡು ಘನ ಮಾಡಿದ್ರೆ ನಮಗೆ ಬೆಸ ಸಂಖ್ಯೆನೇ ಸಿಗ್ತದೆ, ಸಮಸಂಖ್ಯೆ ತಗೊಂಡು ಘನ ಮಾಡಿದ್ರೆ ನಮಗೆ ಸಮಸಂಖ್ಯೆನೇ ಸಿಗ್ತದೆ ಅಂತ. ಚಟುವಟಿಕೆ ಹನ್ನೊಂದು ಪಾಯಿಂಟ್ ಮೂರು, ಕ್ರಮಾನುಗತ ಬೆಸ ಸಂಖ್ಯೆಗಳನ್ನು ಬಿಟ್ಟ ಬಿಟ್ಟಿ ಬಿಟ್ಟ ಜಾಗದಲ್ಲಿ ತುಂಬಿ ಬರೀರಿ ಅಂತ. ಒಂದು ಈ ಕ್ರಮಾನುಗತ ಅಂದರೆ ಕಂಟಿನ್ಯೂಸ್ ನಂಬರ್ಸ್ ಮಕ್ಕಳೇ. ಬೆಸ ಸಂಖ್ಯೆಗಳನ್ನ ಕೂಡಿಸೋದು. ಒಂದರ ಒಂದು ಒಂದರ ಘಾತ ಮೂರು, ಮೂರು ಮತ್ತು ಐದನ್ನು ಸೇರಿಸಿದಾಗ ಎಂಟು ಬರ್ತದೆ, ಆಗ ಎರಡರ ಘಾತ ಮೂರು. ಅದೇ ಥರ ಏಳು ಒಂಬತ್ತು ಹನ್ನೊಂದನ್ನು ಕೂಡಿಸಿದಾಗ ನನಗೆ ಇಪ್ಪತ್ತೇಳು ಬರ್ತದೆ, ಅದು ಇಪ್ಪತ್ತೇಳರ ಘನ ನಿಮಗೆ ಗೊತ್ತಿದೆ ಮೂರು ಅಂತ. ಆ ಹನ್ನೊಂದನ್ನು ಬಿಟ್ಟು ನೋಡಿ ಮಕ್ಕಳೇ, ಇಲ್ಲಿ ಒಂದು, ಇಲ್ಲಿ ಎರಡ ಮೂರು ಮತ್ತು ಐದನ್ನು ತೊಗೊಂಡ್ರು. ಅದಾದಮೇಲೆ ಏಳು ಒಂಬತ್ತು ಹನ್ನೊಂದು ನೆಕ್ಸ್ಟ್ ಮೂರು ಬೆಸ ಸಂಖ್ಯೆಯನ್ನು ತಗೊಂಡ್ರು. ಅದಾದಮೇಲೆ ನೆಕ್ಸ್ಟ್ ಮೂರು ಬೆಸ ಸಂಖ್ಯೆಯ ಉತ್ತರ ಬೆ ಮೂರರ ಘಾತ ಮೂರು, ಅರ್ಥ ಆಯ್ತಲ್ಲ? ಇಪ್ಪತ್ತೇಳು ಬರುತ್ತೆ, ಅದು ಮೂರರ ಘಾತ. ಎರಡು ಬೆಸ ಸಂಖ್ಯೆಯನ್ನು ಕೂಡಿಸಿದಾಗ ಎಂಟು, ಎರಡರ ಘಾತ ಮೂರು. ನೋಡಿ, ಇದು ಎರಡು, ಎರಡರ ಘಾತ ಮೂರು, ಇದು ಬೆಸ ಸಂಖ್ಯೆಗಳು ಮೂರು, ಮೂರರ ಘಾತ ಮೂರು. ಇದು ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬೆಸ ಸಂಖ್ಯೆಗಳು, ನಾಲ್ಕರ ಘಾತ ಮೂರು. ನೋಡಿ, ಸಿಮಿಲ್ಯಾರಿಟಿ ಸ್ವಲ್ಪ ನೋಡ್ಕೊಳ್ಬೇಕು, ಇದು ಹೋಲಿಕೆ ನೋಡ್ಕೋಬೇಕು. ನಾಲ್ಕು ಬೆಸ ಸಂಖ್ಯೆ ತಗೊಂಡಾಗ ನಾಲ್ಕರ ಘಾತ ಮೂರು ಬರ್ತದೆ, ಮೂರು ಬೆಸ ಸಂಖ್ಯೆ ತಗೊಂಡಾಗ ಕಂಟಿನ್ಯೂಸ್ ಇರಬೇಕು, ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಆಗ ಇಪ್ ಹತ್ತೊಂಬತ್ತಾದ್ಮೇಲೆ ನೆಕ್ಸ್ಟ್ ಯಾವ ನಂಬರು? ಒಂದು ಎರಡು ಮೂರು ನಾಲ್ಕು ಐದು, ಐದು ಬೆಸ ಸಂಖ್ಯೆಗಳನ್ನ ತಗೊಂಡಾಗ ಐದರ ಘಾತ ಮೂರು. ಹಾಗೆ ಆರು ಬೆಸ ಸಂಖ್ಯೆ, ಇಪ್ಪತ್ತೊಂಬತ್ತಾದ್ಮೇಲೆ ಯಾವುದು ನೆಕ್ಸ್ಟ್ ನಂಬರು? ಮೂವತ್ತೊಂದು. ಮೂವತ್ತೊಂದರಿಂದ ಆರು ಬೆಸ ಸಂಖ್ಯೆಯನ್ನು ತಗೊಂಡಾಗ ಆರರ ಘಾತ ಮೂರು, ಅರ್ಥ ಆಯ್ತಲ್ವಾ? ಅದೇ ಥರ ಇಲ್ಲಿ ಒಂಬತ್ತರ ಘಾತ ಮೂರರ ವಿನ್ಯಾಸ ಬರಿಬೇಕು ಅಂತ. ಆಗ ಆರರ ಘಾತ ಮೂರಾದ್ಮೇಲೆ ಏಳು ನೆಕ್ಸ್ಟ್ ನಂಬರು, ನೆಕ್ಸ್ಟ್ ಎಂಟು, ಆಮೇಲೆ ಒಂಬತ್ತರ ಘಾತಕ್ಕೆ ಎಪ್ಪತ್ಮೂರರಿಂದ ಸ್ಟಾರ್ಟ್ ಆಗ್ತದೆ ಮಕ್ಕಳೇ. ಒಂಬತ್ತು ಸಂಖ್ಯೆ ಇದೆ ನೋಡ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಆಗ ಒಂಬತ್ತರ ಘಾತ ಮೂರು. ಆದರೆ ಕ್ರಮಾನುಗತ ಸಂಖ್ಯೆಗಳೇ ಆಗಬೇಕು, ಅರ್ಥ ಆಯ್ತಲ್ವಾ? ಆಗ ಏಳ್ನೂರ ಇಪ್ಪತ್ತೊಂಬತ್ತು ಬರ್ತದೆ. ಇಲ್ಲಿ ಒಂದರ ಘನ, ಎರಡರ ಘನ, ಮೂರರ ಘನ ಎಲ್ಲ ಮಾಡಿ ಅಂತ ಕೊಟ್ಟಿದ್ದಾರೆ. ಈಗ ಅದನ್ನು ನೋಡಿ, ನಾನು ಬೇರೆ ಹಾಳೆಯಲ್ಲಿ ಮಾಡಿದ್ದೀನಿ, ಇಲ್ಲಿ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಒಂದರ ಘನ ಬರೆದಿದ್ದೀನಿ, ಎರಡರ ಘನ ಬರೆದಿದ್ದೀನಿ, ಮೂರರ ಘನ ಬರೆದಿದ್ದೀನಿ, ಅಂದರೆ ಗುಣಿಸೋದು ಗೊತ್ತಾಗ್ಲ. ಮತ್ತು ಹತ್ತರ ಘನ ಸಹ ಬರೆಯೋಕೆ ಹೇಳಿದರೆ ಬರೆದಿದ್ದೀನಿ ನೋಡ್ಕೊಳ್ಳಿ. ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅದೇ ಥರ ಸಾವಿರ. ಏನು ನಿಮಗೆ ಇದರಲ್ಲಿ ಸಿಮಿಲಾರಿಟಿ ಕಾಣ್ತದೆ ಮಕ್ಕಳೇ? ಏನು ನಿಮಗೆ ಹೋಲಿಕೆ ಕಾಣ್ತದೆ ನೋಡಿ ಮಕ್ಕಳೇ. ಇಲ್ಲಿ ಒಂದು, ಒಂದರ ಘನ ಅಂತ ಹೇಳಿದ್ರೆ ಒಂದು, ಅರ್ಥ ಆಯ್ತಲ್ವಾ? ಇಲ್ಲಿ ಹತ್ತು ಅಂತ ಹೇಳಿದ್ರೆ ಎಷ್ಟು ಸೊನ್ನೆ ಬರ್ತದೆ? ಮೂರು ಸೊನ್ನೆಗಳು ಬರ್ತದೆ. ಆಗ ಮೂರು ಸೊನ್ನೆ. ನಮಗೆ ಇದನ್ನು ಮಾತ್ರ ಕಲ್ತ್ರೆ ಸಾಕು. ಬಿಡಿ ಸ್ಥಾನದಲ್ಲಿ ಒಂದರಿಂದ ಒಂಬತ್ತರ ತನಕ ಘನನ ಕಲ್ತ್ ಕಲ್ತ್ರೆ ಸೊನ್ನೆ ಬಂದಾಗ ಈಸಿಯಾಗಿ ಮಾಡ್ಬೋದು. ನನಗೆ ಗೊತ್ತು ಎರಡರ ಘನ ಎಂಟು ಅಂತ. ಇಲ್ಲಿ ಒಂದು ಸೊನ್ನೆ ಇದೆ, ಆಗ ಉತ್ತರದಲ್ಲಿ ಎಷ್ಟು ಬರಬೇಕು ನನಗೆ? ಮೂರು ಸೊನ್ನೆ ಬರಬೇಕು.
ಮೂರು ಪಟ್ಟು ಜಾಸ್ತಿ ಆಗ್ತದೆ. ಅರ್ಥ ಆಯ್ತಲ್ಲ? ಒಂದು ಸೊನ್ನೆ ಇದ್ರೆ ಅದು ಮೂರು ಪಟ್ಟು. ಈಗ ನೋಡಿ ಮೂವತ್ತೊಂದಿದೆ, ನನಗೊತ್ತು ಮೂರು ಮೂರ್ಲಿ ಎಷ್ಟು? ಮೂರನ್ನ ಮೂರು ಸಲ ಗುಣಿಸಿದ್ರೆ ಮೂರರ ಘನ ಎಷ್ಟಾಗುತ್ತೆ? ಇಪ್ಪತ್ತೇಳಾಗುತ್ತೆ. ಎಷ್ಟು ಸೊನ್ನೆ ಜಾಸ್ತಿ ಬರಿಬೇಕು ನಾನು? ಮೂವತ್ತು. ಒಂದು ಸೊನ್ನೆ ಇರೋದು, ಮೂರು ಸೊನ್ನೆ ಬರಿಬೇಕು. ಅದೇ ಥರ ಇಲ್ಲಿ ನೋಡಿ ಮಕ್ಕಳೇ, ಒಂದರ ಘನ ನಿಮಗೆ ಗೊತ್ತು ಒಂದು ಅಂತ, ಎರಡು ಸೊನ್ನೆ ಇದೆ. ಎರಡನ್ನ ಮೂರು ಪಟ್ಟು ಅಂತ ಹೇಳಿದಾಗ ಆರು ಸಲ ಬರ್ತದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಸೊನ್ನೆನ ಬರೆಯೋದು. ಎರಡರ ಘನ ನಿಮಗೆ ಗೊತ್ತು ಎಷ್ಟು? ಎಂಟು. ಎರಡು ಸೊನ್ನೆನ ಆರು ಸಲ ಬರೆಯೋದು ಅಲ್ವಾ? ಮೂರು ಪಟ್ಟು ಬರಿಬೇಕು, ಒಂದು, ಎರಡು, ಮೂರು ಪಟ್ಟು. ಅದೇ ಥರ ಮೂರರ ಘಾತ. ಅರ್ಥ ಆಯ್ತಲ್ಲ ಮಕ್ಕಳೇ? ಇದರಿಂದ ನಿಮಗೆ ಈಸಿಯಾಗಿ ಏನು ಅರ್ಥ ಆಯಿತು ಅಂತ ಹೇಳಿದ್ರೆ, ನಂಬರ್ಸ್ ನೀವು ಒಂದರಿಂದ ಒಂಬತ್ತರ ತನಕ ಬಂದರೆ ಈ ಥರ ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ತೊಂಬತ್ತರ ತನಕ ಈಸಿಯಾಗಿ ಮಾಡ್ಬೋದು. ನೂರು, ಇನ್ನೂರು, ಮುನ್ನೂರು ಘನವನ್ನು ಈಸಿಯಾಗಿ ಒಂಬೈನೂರು ತನಕ ಘನಗಳನ್ನು ಈಸಿಯಾಗಿ ಮಾಡ್ಬೋದು ಅಂತ ಇಲ್ಲಿ ನಾವು ಬರೆದಿದ್ದೀವಿ. ಬಿಡಿ ಸಂಖ್ಯೆಗಳ ಘನ ಅರಿಯುವುದರಿಂದ, ಅಂದರೆ ಬಿಡಿ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಂತ ಒಂಬತ್ತರ ತನಕ ಅರಿಯೋದರಿಂದ ಸೊನ್ನೆಗಳು ಬಂದಾಗ ಅವುಗಳನ್ನು ಮೂರು ಪಟ್ಟು ಮಾಡೋದು. ಒಂದು ಸೊನ್ನೆ ಇದ್ದರೆ ಅದನ್ನು ಮೂರು ಸಲ ಬರೆಯೋದು, ಎರಡು ಸೊನ್ನೆ ಇದ್ದರೆ ಅದನ್ನ ಆರು ಸಲ ಮಾಡೋದು. ಅರ್ಥ ಆಯ್ತಲ್ವಾ? ಮೂರು ಸೊನ್ನೆ ಇದ್ದರೆ ಮೂರು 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 ಪಟ್ಟು ಅಂದರೆ ಮೂರು ಮೂರು ಒಂಬತ್ತು, ಒಂಬತ್ತು ಸೊನ್ನೆನ ಬರಿಬೇಕು. ಬಂದರೆ ಘನ ಸಂಖ್ಯೆ ದೊರೆಯುತ್ತದೆ ಅಂತ. ಮುಂದಿನ ಸಂಖ್ಯೆಗಳು ಪೂರ್ಣ ಘನಗಳೇ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ವರ್ಕ್ಡ್ ಎಕ್ಸಾಂಪಲ್ ನಿಮಗೆ ಕೊಟ್ಟಿದ್ದಾರೆ. ಇಲ್ಲಿ ಎರಡರಿಂದ ಭಾಗಿಸಿದ್ದಾರೆ ಮಕ್ಕಳೇ. ಇದು ಅಪವರ್ತಿಸೋದು. ಎಂಥ ಸಂಖ್ಯೆಗಳನ್ನು ಉಪಯೋಗಿಸಿ? ಅವಿಭಾಜ್ಯ ಸಂಖ್ಯೆಗಳನ್ನು ಉಪಯೋಗಿಸಿ. ಇದು ನಾನು ವರ್ಗ ಮತ್ತು ವರ್ಗಮೂಲದಲ್ಲೇ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೆ ಅಪವರ್ತಿಸೋದು ಗೊತ್ತಿಲ್ಲ, ಅವಿಭಾಜ್ಯ ಅಪವರ್ತನ ಅಂತಂದರೆ ಸ್ವಲ್ಪ ನೋಡ್ಕೊಳ್ಳಿ. ಅವಿಭಾಜ್ಯ ಸಂಖ್ಯೆಗಳು ಅಂತ ಹೇಳಿದ್ರು ಗೊತ್ತಿಲ್ಲ ಅಂತ ಹೇಳಿದ್ರು ಹಳೆ ವೀಡಿಯೋಸನ್ನು ನೋಡಿ ಅವಿಭಾಜ್ಯ ಸಂಖ್ಯೆಗಳು ಯಾವುದು ಅಂತ ಕಲ್ತ್ಕೊಳ್ಳಿ. ಇಲ್ಲಿ ಎರಡು ಒಂದ್ಲಿ ಎರಡು, ಇಲ್ಲಿ ಸೊ ಒಂದನ್ನು ಭಾಗಿಸೋಕ್ಕಾಗಲ್ಲ, ಹದಿನಾರನ್ನು ಜೊತೆಗೆ ತೊಗೋಬೇಕು. ಆಗ ನಾನು ಫಸ್ಟ್ ಎರಡು ಸೊನ್ನೆಲಿ ಸೊನ್ನೆ ಅಂತ ಬರ್ಕೊಳ್ತೀನಿ. ಆಗ ಹದಿನಾರನ್ನು ಜೊತೆಗೆ ತೊಗೋಬೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಆಗ ಎರಡು ಎಂಟ್ಲಿ ಹದಿನಾರು. ಇದು ಹೇಗೆ ಅಂತ ಹೇಳಿದ್ರೆ, ಎರಡನ್ನು ಇನ್ನೂರ ಹದಿನಾರನ್ನ ಬಾಕ್ಸ್ ಎರಡರಿಂದ, ಎರಡು ಒಂದ್ಲಿ ಎರಡು, ಎರಡರಿಂದ ಎರಡು ಕಳೆದ್ರೆ ಸೊನ್ನೆ. ಒಂದು ಸಲಕ್ಕೆ ಎಷ್ಟು ಇಳಿಸ್ಕೋಬೋದು? ಒಂದು ಇಳಿಸ್ಕೋಬೋದು. ಆಗ ಇದು ಚಿಕ್ಕದಾಗಿದೆ, ಒಂದು ಅಂತ ಹೇಳೋದು ಎರಡಕ್ಕಿಂತ ಚಿಕ್ಕದು. ಆಗ ನಾನು ಬರಿತೀನಿ ಎರಡು ಸೊನ್ನೆಲಿ ಸೊನ್ನೆ ಅಂತ ಬರಿತೀನಿ. ಆಗ ಒಂದರಿಂದ ಸೊನ್ನೆ ಕಳೆದ್ರೆ ಒಂದು. ಈಗ ಎಷ್ಟು ಇಳಿಸ್ಕೊಳ್ತೀರಿ ಇದರಲ್ಲಿ? ಹದಿನಾರು. ಆಗ ಎರಡು ಎಂಟ್ಲಿ ಹದಿನಾರು. ಈ ರೀತಿ ಮಾಡಿರೋದು ಮಕ್ಕಳೇ ನೂರ ಎಂಟು ಈ ರೀತಿ ಬಂದಿರೋದು. ಅರ್ಥ ಆಯ್ತಲ್ವಾ? ಎರಡು ಐದ್ಲಿ ಹತ್ತು, ಎರಡು ನಾಲ್ಕಲಿ ಎಂಟು, ಎರಡು ಎರಡ್ಲಿ ನಾಲ್ಕು. ಇಲ್ಲಿ ಎಷ್ಟು ಉಳಿತದೆ? ಒಂದು ಉಳಿತದೆ. ಅದನ್ನು ಹದಿನಾಲ್ಕು ಅಂತ ಸಣ್ಣದಾಗಿ ಬರ್ಕೊಂಡು ನಿಮಗೆ ಮಾತ್ರ ಗೊತ್ತಾಗಬೇಕು. ಎರಡು ಏಳ್ಲಿ ಹದಿನಾಲ್ಕು. ಈಗ ಇಪ್ಪತ್ತೇಳು ಅಂತ ಬಂದಿದೆ. ಇಪ್ಪತ್ತೇಳು ಯಾವ ಮಗ್ಗಿಲಿ ಹೋಗುತ್ತೆ? ಮೂರನೇ ಮಗ್ಗಿಲಿ ಹೋಗುತ್ತೆ. ಮೂರೊಂಬೋ ಇಪ್ಪತ್ತೇಳು, ಮೂರು ಮೂರ್ಲಿ ಒಂಬತ್ತು, ಮೂರೊಂದ್ಲಿ ಮೂರು. ನೋಡಿ ಇಲ್ಲಿ ಎಲ್ಲವೂ ಮೂರು ಮೂರು ಸಲ ಇದೆಯಾ?
ಒಂದು ಎರಡು ಮೂರು ಸಲ ಇದೆ, ಒಂದು ಎರಡು ಮೂರು ಸಲ ಇದೆ. ಆದ್ದರಿಂದ ಇಲ್ಲಿ ನೋಡಿ ಬರ್ದಿದ್ದಾರೆ ಮೂರದ್ದು ಮೂರದ್ದು ಒಂದೊಂದು ಗುಂಪನ್ನು ಮಾಡಿದ್ದಾರೆ. ಎರಡರ ಘಾತ ಮೂರು, ಮೂರರ ಘಾತ ಮೂರು, ಎರಡು ಇಂಟು ಮೂರರ ಘಾತ ಮೂರು. ಆಗ ಎರಡು ಮೂರ್ಲಿ ಎಷ್ಟು ಬರ್ತದೆ? ಆರು. ಆಗ ಇನ್ನೂರ ಹದಿನಾರರ ಘನಮೂಲ ಎಷ್ಟು? ಆರು. ಆಗ ಇದೊಂದು ಪೂರ್ಣ ಘನ. ಈ ರೀತಿ ಮೂರು ಮೂರು ಗುಂಪು ಫುಲ್ಲಾಗಿ ಬಂದರೆ ನಿಮಗೆ ಅದು ಪೂರ್ಣ ಘನ ಅಂತ ಹೇಳ್ಬೋದು ಮಕ್ಕಳೇ. ನೋಡಿ ಇಲ್ಲಿ ಅದೇ ಥರ ಇನ್ನೊಂದು ನಂಬರ್ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಏನಾಗಿದೆ, ಒಂದು ಎರಡು ಮೂರಿದೆ, ಒಂದು ಎರಡು, ಇದು ಎರಡು ಸಲ ಆಗ್ಬಿಡ್ತು, ಮೂರು ಸಲ ಆಗಬೇಕಿತ್ತು, ಎಷ್ಟು ಸಲ ಆಗ್ಬಿಟ್ಟಿದೆ? ಎರಡು ಸಲ ಆಗ್ಬಿಟ್ಟಿದೆ. ಆದ್ದರಿಂದ ಇನ್ನೂರ ನಲವತ್ತ್ಮೂರು ಒಂದು ಪೂರ್ಣ ಘನ ಅಲ್ಲ. ನೆಕ್ಸ್ಟ್ ನೀವು ಪ್ರಯತ್ನಿಸಿ ಅಂತ ಕೊಟ್ಬಿಟ್ಟು ಅವಿಭಾಜ್ಯ ಅಪವರ್ತನಗಳನ್ನು ಕಂಡು ಹಿಡಿದು ಕೊಟ್ಟಿರುವ ಸಂಖ್ಯೆಯ ಘನಸಂಖ್ಯೆ ಎಂದು ಪರೀಕ್ಷಿಸಿ ಅಂತ ಫಸ್ಟ್ ಲೆಕ್ಕ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕನೇ ನೂರ ಒಂದು ಕೊಟ್ಟಿದ್ದಾರೆ. ನೂರ ಒಂದು ಯಾವುದರಿಂದ ಭಾಗ ಆಗುತ್ತೆ? ಅದರಿಂದನೇ ಬರ ಭಾಗ ಆಗೋದು ಮಕ್ಕಳೇ, ಯಾವುದರಿಂದನೂ ಭಾಗ ಆಗಲ್ಲ. ಅದೊಂದು ಅವಿಭಾಜ್ಯ ಸಂಖ್ಯೆ. ಆದ್ದರಿಂದ ಇದೊಂದು ಪೂರ್ಣ ಘನ ಅಲ್ಲ. ನಮಗೆ ಮೂರು ಮೂರು ಸಲ ಬರಬೇಕು. ಒಂದು ಸಂಖ್ಯೆ ಯಾವುದರಿಂದ ಭಾಗಿಸ್ತೀರೋ ಅದು ಮೂರು ಸಲ ಬರಬೇಕು ಅಲ್ಲ ಅಂತ ಬರೀತೀರ. ನೆಕ್ಸ್ಟ್ ಐನೂರ ಹನ್ನೆರಡು. ಐನೂರ ಹನ್ನೆರಡನ್ನು ಇಲ್ಲಿ ಅರ್ಧ ಇಲ್ಲಿ ಅರ್ಧ ಮಾಡಿ ಭಾಗಿಸಿದ್ದೀನಿ. ಅದು ಈಸಿ ಇದೆ, ಭಾಗಿಸ್ಕೊಂಡು ಹೋಗ್ಬೋದು. ಆಗ ಇದು ಒಂದು ಎರಡು ಮೂರರ ಒಂದು ಗುಂಪು, ಮೂರರ ಒಂದು ಗುಂಪು, ಮೂರರ ಒಂದು ಗುಂಪು ಮಾಡಿದ್ದೀನಿ. ಆಗ ನಮಗೆ ಎಷ್ಟು ಮೂರು ಎರಡು ಸಲ ಎರಡು ಮೂರು ಸಲ ಗುಂಪು ಮಾಡಿದ್ದೀನಿ. ಆಗ ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು. ಆಗ ಎಂಟರ ಎಂಟು ಐ ಐನೂರ ಹನ್ನೆರಡರ ಘನಮೂಲ ಆಗಿದೆ. ಅದೇ ಥರ ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮಕ್ಕಳೇ, ಅದಕ್ಕೆ ಅಲ್ಲಿ ಜಾಗ ಇಲ್ಲ ಅಂಥೇಳಿ ನಾನು ಇಲ್ಲಿ ಮಾಡಿದ್ದೀನಿ. ಸಾವಿರದ ಏಳ್ನೂರ ಇಪ್ಪತ್ತೆಂಟನ್ನು ಬಾಗಿಸಿದ್ದೀನಿ. ಎರಡು ಎಂಟ್ಲಿ ಹದಿನಾರು, ಒಂದು, ಎರಡು ಆರ್ಲಿ ಹನ್ನೆರಡು, ಎರಡು ನಾಲ್ಕಲಿ ಎಂಟು. ಇದು ಈಸಿಯಾಗಿದೆ ಮಕ್ಕಳೇ. ಇಲ್ಲಿ ಬರುವಾಗ ಆ ಇನ್ನೂರ ಹದಿನಾರು ಅಲ್ಲಿ ಬಾಗ್ಸಿದ್ರಲ್ವ, ಅದೇ ಅಲ್ಲಿ ಅದೇ ಥರದ್ದು ಬರ್ತದೆ. ಈಗ ನಿಮ್ಗೆ ಅದು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ, ಹೇಗೆ ಈ ಸೊನ್ನೆ ಬಂತು ಅಂತಿರೋದು. ಇದು ಇಂಪಾರ್ಟೆಂಟ್, ಇದೇ ಮಿಸ್ಟೇಕ್ ನೀವು ಮಾಡ್ತೀರಾ, ಅದು ಮಾಡ್ಲಿಕ್ಕೆ ಕೊಡೋದು ಗೊತ್ತಾಯ್ತಲ್ಲ. ಹಾಂ, ಈಗ ಬಾಗಿಸಿದಾಗ ನಿಮಗೆ ಎರಡರ ಎಷ್ಟು ಗುಂಪು ಬಂತು? ಒಂದು, ಎರಡು, ಮೂರರದ್ದು ಒಂದು ಗುಂಪು ಬಂದಿದೆ. ಅದನ್ನು ಇಲ್ಲಿ ಬರೆದಿದ್ದೀನಿ. ಎರಡು ಇಂಟು ಇಲ್ಲಿ ಗುಂಪು ಮಾಡಿದ್ದೀನಿ. ಎರಡು ಇಂಟು ಎರಡು ಇಂಟು ಎರಡರ ಘಾತ ಮೂರು, ಎರಡರ ಘಾತ ಮೂರು, ಮೂರರ ಘಾತ ಮೂರು. ಇದನ್ನು ಯಾವ ರೀತಿ ಗ್ರೂಪ್ ಮಾಡ್ತೀರಾ? ಇದನ್ನು ಇಷ್ಟನ್ನು ಒಂದು ಸಲ ತಗೊಳ್ತೀರಾ, ಇದನ್ನು ಇಷ್ಟನ್ನು ಒಂದು ಸಲ, ಇದನ್ನು ಇಷ್ಟನ್ನು ಒಂದು ಸಲ ಗ್ರೂಪ್ ಮಾಡಿ ಬರ್ದಿದ್ದೀನಿ. ಎರಡರ ಘಾತ ಎರಡು, ಎರಡರ ಘಾತ ಮೂರು, ಮೂರರ ಘಾತ. ಈಗ ಇದ್ರದ್ದು ಘಾತನೆಲ್ಲ ಒಂದು ಕಡೆ ತಗೊಂಡಿದ್ದೀನಿ. ಎರಡು ಇಂಟು ಎರಡು ಇಂಟು ಎರಡು, ಇದನ್ನು ಗುಣಿಸ್ಕೊಳ್ಳಿ. ಎರಡು ಎರಡು ನಾಲ್ಕು, ನಾಲ್ಕು ಮೂರಲಿ ಹನ್ನೆರಡು, ಹನ್ನೆರಡು ಅಂದರೆ ಸಾವಿರದ ಏಳ್ನೂರ ಇಪ್ಪತ್ತ್ಮೂರರ ವರ್ಗಮೂಲ ಎಷ್ಟು? ಹನ್ನೆರಡು. ಇಷ್ಟು ಬರೆದ್ರೆ ಸಾಕು, ಆಯಿತಾ? ನೆಕ್ಸ್ಟ್ ಲೆಕ್ಕ ಮೂರು ಸಾವಿರ ಕೊಟ್ಟಿದ್ದಾರೆ. ಮೂರು ಸಾವಿರವನ್ನು ಬಾಗಿಸಿದ್ದೀನಿ ನೋಡಿ ಮಕ್ಕಳೇ. ಇದು ಭಾಗ ಆಗ್ತಾ ಹೋಗ್ತದೆ. ಇಲ್ಲಿ ಭಾಗ ಹಾಕ್ತಾ ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಬಂದಾಗ ಐದರಿಂದ ಭಾಗಿಸ್ತೀರಾ. ಲಾಸ್ಟಿಗೆ ನಮಗೆ ಮೂರು ಒಂದು ಸಲ ಬಂದು ಉಳಿತದೆ. ಆಗ ನಮ್ಗೆ ಎಷ್ಟು ಸಲ ಬೇಕಿತ್ತು? ಇದು ಇದೆಲ್ಲವೂ ಮೂರು ಸಲ ಬಂದಿದೆ, ಇದು ಮೂರು ಸಲ ಬಂದಿದೆ, ಆದರೆ ಮೂರು ಮಾತ್ರ ಎಷ್ಟು ಸಲ ಬಂದಿದೆ? ಒಂದು ಸಲ ಬಂದಿದೆ. ಆದ್ದರಿಂದ ಇದೊಂದು ಪೂರ್ಣ ಘನ ಅಲ್ಲ ಅಂತ ಬರಿಬೇಕು. ಇದನ್ನು ಬರ್ಕೊಳ್ಬೇಕು ಮಕ್ಕಳು. ಇಲ್ಲಿ ಜಾಗ ಇಲ್ಲ ಅಂತಂದರೆ ನಿಮ್ಮ ನೋಟ್ಸಲ್ಲಿ ಮಾಡ್ಕೊಳ್ಳಿ ಇದನ್ನು, ಈ ಲೆಕ್ಕಗಳನ್ನು. ಅಂದರೆ ಇದ್ರದ್ದು ಎಕ್ಸ್ಪ್ಲನೇಷನ್ ಇದು ಬಾಕ್ಸದುಂಟಲ್ಲ, ನೀವೇ ಮಾಡ್ಕೊಳ್ಳಿ, ಯಾಕಂದರೆ ನೀವು ತುಂಬ ಹುಷಾರಿದ್ದೀರಾ. ಇದು ತುಂಬ ಈಗ ಈಗಲೇ ಅಂದರೆ ರೀಸೆಂಟಾಗಿ ಮಾಡಿರುವಂತಹ ಪ್ರಾಬ್ಲಮ್ಸ್ ಆಗಿರೋದ್ರಿಂದ ನೀವೇನು ಮಾಡ್ಬೋದು, ಇದನ್ನು ಮಾಡ್ಬೋದು, ನಿಮಗೆ ಬೇಗ ರಿಕಾಲ್ ಆಗುತ್ತೆ. ಈಗ ಚಟುವಟಿಕೆ ಇದನ್ನು ಈಸಿಯಾಗಿ ನೀವು ಬರೆದಿರ್ತೀರಾ ಅಂತ ತಿಳ್ಕೊಳ್ತೀನಿ. ಮತ್ತು ಪುಸ್ತಕದಲ್ಲೂ ಸಹ ಇದೆ ಇದು. ಘನ ಹೇಗೆ ಕಂಡುಹಿಡಿಯೋದು ನಿಮಗೆ ನಿಮಗಂತೂ ಖಂಡಿತ ಮಾಡಿಸಿರ್ತಾರೆ ಎಲ್ಲರೂ. ಹತ್ತರ ಘಾತ ಮೂರರ ತನಕ ಗುಣಿಸಿ ಇದನ್ನು ಬರೆದಿರ್ತೀರ. ಘನ ಸಂಖ್ಯೆ ಘನ ಮೂಲಗಳನ್ನು ಸಹ ಬರೆದಿರ್ತೀರ. ಇದನ್ನು ಇಲ್ಲಿ ಬರೀಲಿಕ್ಕೆ ಜಾಗ ಇಲ್ಲದ ಕಾರಣ ನಾನು ಬರೀಲಿಲ್ಲ. ನೀವು ಹೇಗೆ ಬರಿಬೇಕಂತ ಹೇಳಿದ್ರೆ ಗೊತ್ತಿಲ್ಲ. ಇದು ಆನ್ಸರು. ಎರಡು ಸಾವಿರದ ನೂರ ತೊಂಬತ್ತೇಳರ ಘನ ಮೂಲ ಎಷ್ಟು? ಹದಿಮೂರು ಅಂತ ಬರಿಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ ಬರಿಬೇಕು. ಇಲ್ಲಿ ಜಾಗ ಸಾಲದಿಲ್ಲ, ಸ್ಪೇಸ್ ಇಲ್ಲ, ಇದು ಸ್ವಲ್ಪ ಚಿಕ್ಕದಾಗಿ ಕೊಟ್ಟಿದ್ದಾರೆ, ಆದ್ದರಿಂದ ನಾನು ಬರ್ದಿಲ್ಲ. ಅದನ್ನು ನೀವು ನಿಮ್ಮ ನೋಟ್ಸ್ನಲ್ಲಿ ಬರ್ಕೊಳ್ಳಿ. ನೆಕ್ಸ್ಟ್, ಮೇಲಿನ ಪಟ್ಟಿಯನ್ನು ಗಮನಿಸಿ. ಎಂಟು ಸಾವಿರ ನಿಮಗೆ ಗೊತ್ತು, ಎಂಟರ ಘನಮೂಲ ಎಷ್ಟು ಅಂತ ಗೊತ್ತು, ಎರಡು ಅಂತ ಗೊತ್ತು. ಆಗ ಇಪ್ಪತ್ತು ಅಂತ ಬರೆದ್ರೆ ಆಯಿತು. ಎಂಟು ಸಾವಿರದ ಘನಮೂಲ ಇಪ್ಪತ್ತು ಅಂತ. ಇಪ್ಪತ್ತೇಳು ಸಾವಿರ, ಇಪ್ಪತ್ತೇಳರದ್ದು ಘನಮೂಲ ಎಷ್ಟು? ಮೂರು. ಮೂರು ಅಂತ ಬರೆದ್ಬಿಟ್ಟು ಇಲ್ಲಿ ಸೊನ್ನೆ ಎಷ್ಟು ಸೊನ್ನೆ ಇದೆ? ಮೂರು ಸೊನ್ನೆ ಇದೆ. ಆಗ ನಾವು ಅದರದ್ದು ಒಂದು ಸೊನ್ನೆಯನ್ನು ತಗೊಳ್ಳೋದು. ಆಗ ನಾವು ನಾವು ಎಷ್ಟಂತ ಬರಿಬೇಕು? ಮೂವತ್ತು ಅಂತ ಬರೆದ್ರೆ ಆಯಿತು. ಐನೂರ ಹನ್ನೆರಡು ನಿಮಗೆ ಗೊತ್ತಿದೆ, ನೀವು ಕಲ್ತಿದ್ದೀರಾ. ಐನೂರ ಹನ್ನೆರಡು ಮೇಲಿನೇ ಕಲ್ತಿದ್ದೀರಾ. ಎಷ್ಟು? ಎಂಟು. ಅದನ್ನು ಎಂಟು ಅಂತ ಬರೆದು ಇಲ್ಲಿ ಎಷ್ಟು ಸೊನ್ನೆಗಳಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಸೊನ್ನೆಗಳಿದೆ. ಇದು ಮೂರು ಪಟ್ಟಿದೆ. ಆಗ ನಾವು ಎರಡು ಸೊನ್ನೆಯನ್ನು ತಗೊಳ್ಳೋದು. ಅರ್ಥ ಆಯ್ತಲ್ಲ? ಆರು ಸೊನ್ನೆ ಇದ್ದರೆ ಎರಡು ಸೊನ್ನೆ ತಗೊಳ್ಳೋದು. ಇಲ್ಲೂ ಅಷ್ಟೇ ನೋಡಿ, ಎರಡು, ನಾಲ್ಕು, ಆರು ಸೊನ್ನೆ ಇದೆ. ಆಗ ಒಂದರ ಘನಮೂಲ ಒಂದು, ಇಲ್ಲಿ ಎರಡು ಅಂತ ಬರ್ಕೊಳ್ಳಿ. ನೆಕ್ಸ್ಟು ಸಾವಿರದ ಇಲ್ಲಿ ಸಾವಿರದ ಮುನ್ನೂರ ಮೂವತ್ತೊಂದಿದೆ. ಸಾವಿರದ ಮುನ್ನೂರ ಮೂವತ್ತೊಂದರ ಘನಮೂಲ ನೀವು ಕಲ್ತಿರ್ತೀರ, ಕಲ್ತಿರಬೇಕು. ಕಲ್ತಿದ್ರೆ ನಿಮ್ಗೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಹನ್ನೊಂದು. ಆಗ ನೀವು ಹನ್ನೊಂದು ಅಂತ ಬರೆದು ಒಂದು, ಎರಡು, ಮೂರು, ಮೂರು ಸೊನ್ನೆ ಇದೆ ಅಂತ ಹೇಳಿದಾಗ ನಾವು ಈ ಉತ್ತರದಲ್ಲಿ ಎಷ್ಟು ಸೊನ್ನೆನ ಹಾಕಬೇಕು? ಘನಮೂಲ ಕಂಡುಹಿಡಿಯೋದಾದರೆ ಒಂದು ಸೊನ್ನೆಯನ್ನು ಹಾಕಬೇಕು. ನೆಕ್ಸ್ಟ್, ಮಾದರಿಯಂತೆ ಘನಸಂಖ್ಯೆಗೆ ಅವಿಭಾಜ್ಯ ಅಪವರ್ತನದಿಂದ ಘನಮೂಲ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಘನಮೂಲ ಕಂಡುಹಿಡಿಯೋದು ಗೊತ್ತು, ನೀವು ಕಲ್ತಿದ್ದೀರಾ. ಮೂರು ಮೂರನ್ನು ಇದು ಮಾಡಿದ್ರೆ ಆಯಿತು. ಅದನ್ನು ಇಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ನಾನು ಬೇರೆ ಶೀಟ್ನಲ್ಲಿ ಬರೆದಿಟ್ಟಿದ್ದೀನಿ. ಇಪ್ಪತ್ತೇಳು ಸಾವಿರದ ನೋಡಿ, ಇಪ್ಪತ್ತೇಳು ಸಾವಿರ ಫಸ್ಟ್ ಕೊಟ್ಟಿರೋದು ಇಪ್ಪತ್ತೇಳು ಸಾವಿರ. ನೀವು ಇಪ್ಪತ್ತೇಳು ಸಾವಿರನ ಇದಿಲ್ಲದೆ ಡೈರೆಕ್ಟಾಗೇ ಬರೆದು ಬಿಡ್ಬೋದು ಬೇಕಾದರೆ. ಯಾಕೆಂತೇಳಿದ್ರೆ ನಿಮ್ಗೆ ಇಪ್ಪತ್ತೇಳರ ಘನಮೂಲ ಗೊತ್ತಿದೆ. ಇಪ್ಪತ್ತೇಳರ ಘನಮೂಲ ಎಷ್ಟು? ಘನಮೂಲ ಮೂರು. ಮತ್ತು ಎಷ್ಟು ಸೊನ್ನೆ ಇದೆ? ಮೂರು ಸೊನ್ನೆ ಇದೆ. ಆಗ ನೀವು ಮೂವತ್ತು ಅಂತ ಬರಿತೀರಾ. ಆದರೆ ನಿಮಗೆ ಅಲ್ಲಿ ಅವಿಭಾಜ್ಯ ಅಪವರ್ತನನೇ ಕೇಳಿರೋದ್ರಿಂದ ಇದೇ ವಿಧಾನವನ್ನು ಅಳಿಸ್ಬೇಕು, ಉಪಯೋಗಿಸ್ಬೇಕಾಗತ್ತೆ ನೀವು. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಕೇಳಿರೋದು ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಮೂವ ತೊಂಬತ್ತೊಂದು ಅಂತ. ಅದೊಂದು ಅವಿಭಾಜ್ಯ ಸಂಖ್ಯೆ ಮಕ್ಕಳೇ, ಅದು ಮೂವತ್ತೊಂದರಿಂದ ಮಾತ್ರ ಭಾಗ ಆಗೋದು. ಅರ್ಥ ಆಯ್ತಲ್ವಾ? ಮೂವತ್ತೊಂದರಿಂದ ಭಾಗ ಆಗ್ತದೆ, ಅದರ ಘನಮೂಲ ಎಷ್ಟು? ಮೂವತ್ತ ಒಂದು. ನೆಕ್ಸ್ಟ್ ಲೆಕ್ಕ ಕೇಳಿದರೆ ಎಪ್ಪತ್ನಾಲ್ಕು ಸಾವಿರದ ಎಂಟು ಎಂಬತ್ತ ಎಂಟು ಕೇಳಿದರೆ ಅದನ್ನು ಮಾಡಿದ್ದೀನಿ. ಇದು ಸಹ ಈಸಿ ಇದೆ, ಇದರಲ್ಲಿ ಏನು ದೊಡ್ಡ ಕಷ್ಟ ಅಂತ ಇಲ್ಲ. ಇಲ್ಲೊಂದು ಸ್ವಲ್ಪ ನಿಮಗೆ ಈ ಕಷ್ಟ ಆಗ್ಬೋದು. ಮೂರು ಮೂರಲಿ ಒಂಬತ್ತು, ಇಲ್ಲಿ ಎರಡಿದೆ, ಎರಡನ್ನು ತೊಗೊಳಕ್ಕಾಗಿಲ್ಲ ನಿಮ್ಗೆ. ಅದೇ ಅಲ್ಲಿ ಹೇಳಿದ್ನಲ್ಲ ಹೇಗೆ, ಇಲ್ಲಿ ನೋಡಿ ಒಂಬತ್ತು ಸಾವಿರದ ಇನ್ನೂರ ಅರವತ್ತ ಒಂದು ಎಷ್ಟರಿಂದ ಭಾಗಿಸ್ಬೇಕು? ಮೂರರಿಂದ ಭಾಗಿಸ್ಬೇಕು. ಮೂರು ಮೂರ್ಲಿ ಒಂಬತ್ತು, ಸೊನ್ನೆ. ಎಷ್ಟನ್ನ ಇಳಿಸ್ಕೊಳ್ತೀರಾ? ಎರಡನ್ನ. ಒಂದ್ಸಲಕ್ಕೆ ಒಂದನ್ನು ಮಾತ್ರ ಇಳಿಸ್ಕೊಳಕ್ಕಾಗೋದು. ಇದು ಮೂರಕ್ಕಿಂತ ಚಿಕ್ಕದಿರೋದ್ರಿಂದ ನೀವೇನಂತ ಬರೀತೀರಾ? ಮೂರು ಸೊನ್ನೆಲಿ ಸೊನ್ನೆ ಅಂತ ಬರೆದು ಎರಡನ್ನು ಬರೀತೀರಾ. ನೆಕ್ಸ್ಟ್ ಎಷ್ಟನ್ನು ಇಳಿಸ್ಕೊಳ್ತೀರಾ? ಆರನ್ನು ಇಳಿಸ್ಕೊಳ್ತೀರಾ. ಆಗ ಮೂರೆಂಟ್ಲಿ ಇಪ್ಪತ್ತ ನಾಲ್ಕು. ಓಕೆ, ನೆಕ್ಸ್ಟು ಆರರಿಂದ ನಾಲ್ಕು ಕಳೆದ್ರೆ ಎರಡು. ಎಷ್ಟನ್ನು ಇಳಿಸ್ಕೊಳ್ತೀರಾ? ಒಂದು ಇಳಿಸ್ಕೊಳ್ತೀರಾ. ಮೂರೇಳಿ ಇಪ್ಪತ್ತ ಒಂದು. ಹಾಗೆ ನಿಮಗೆ ಈ ಮೂರು ಸಾವಿರದ ಎಂಬತ್ತ ಏಳು ಬಂದಿರೋದು. ಅರ್ಥ ಮಾಡ್ಕೊಂಡು ಕಲೀರಿ. ಸುಮ್ಮನೆ ಅಯ್ಯೋ ಬರ್ಕೊಂಡು ಹೋಗಬೇಕು ಹೋಮ್ವರ್ಕು ಅಂತೇಳಿ ಬ್ಲೈಂಡಾಗಿ ದಯವಿಟ್ಟು ಕಲಿಬೇಡಿ. ನನ್ನ ಉದ್ದೇಶ ಮಕ್ಕಳಿಗೆ ಕಲಿಕೆ ಆಗಬೇಕು, ಮಕ್ಕಳಿಗೆ ಗಣಿತ ಸುಲಭ ಅಂತ ಹೇಳಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡ್ತಾ ಇದ್ದೀನಿ. ಬ್ಲೈಂಡಾಗಿ ಕಲಿಬೇಡಿ, ಸ್ವಲ್ಪ ಅರ್ಥ ಮಾಡ್ಕೊಂಡು ಕಲೀರಿ ಮಕ್ಕಳೇ. ನೆಕ್ಸ್ಟು ಇಲ್ಲೂ ಅಷ್ಟೇ, ಇಲ್ಲೂ ಅದೇ ಥರ ಸ್ಟೆಪ್ ಬಂದಿದೆ ನೋಡಿ. ಒಂದು ಝೀರೋ ಎರಡು ಒಂಬತ್ತನ್ನು ಭಾಗಿಸೋದು, ಪುನಃ ಮೂರರಿಂದ ಭಾಗಿಸೋದು, ಮೂರು ಮೂರ್ಲಿ ಒಂಬತ್ತು. ಆದರೆ ಇಲ್ಲಿ ಹತ್ತರಿಂದ ಒಂಬತ್ತು ಕಳೆದ್ರೆ ಒಂದು ಬರ್ತದೆ. ಇಲ್ಲಿ ಎರಡನ್ನೇ ಇಳಿಸ್ಕೊಳ್ತೀರಾ, ಎರಡು. ಆಗ ಮೂರು ನಾಲ್ಕಲಿ ಹನ್ನೆರಡು. ಇದು ಈಸಿ ಆಗುತ್ತೆ, ಇದು ತೊಂದರೆ ಇಲ್ಲ. ಇದು ಮಾತ್ರ ನಿಮಗೆ ಕನ್ಫ್ಯೂಷನ್ ಆಗೋದು, ಅದನ್ನು ಬರ್ದಿದ್ದೀನಿ. ನೆಕ್ಸ್ಟ್ ನಂಬರ್ ನೀವು ಏಳು ಮುನ್ನೂರ ನಲವತ್ತ್ಮೂರು ನೋಡಿದ ತಕ್ಷಣ ಪಟ್ಟ ಬರಬೇಕು. ಏನಂತ ನಾವು ಕಲ್ತಿದ್ದೀವಿ ಏಳನೇ ಘನ ಏಳರ ಘನಮೂಲ, ಆದ್ದರಿಂದ ಇಷ್ಟೇ ಬರ್ತದೆ ಅಂತಿರೋದು ನಿಮಗೆ ಗೊತ್ತಾಗಬೇಕು. ನೆಕ್ಸ್ಟ್ ಲೆಕ್ಕ ಎಂಬತ್ತು ಸಾವಿರದ ಹೇಳಿದರೆ ಅದು ಸಹ ಈ ರೀತಿಯೇ ಮಾಡ್ಕೊಂಡು ಹೋಗೋದು. ಎರಡರಿಂದನೇ ಭಾಗಿಸ್ಕೊಂಡು ಹೋಗಿ ಮಕ್ಕಳೇ. ಬಿಡಿ ಸ್ಥಾನದಲ್ಲಿ ಐದು ಬಂದಾಗ ಮತ್ತೆ ಐದರಿಂದ ಭಾಗಿಸಿ. ಓಕೆ, ಈಗ ಗೊತ್ತಾಯಿತು ಅಂತ ತಿಳ್ಕೊಳ್ತೀನಿ. ಒಂದು ಎರಡು ಲೆಕ್ಕ ಮಾಡೋಷ್ಟರೊಳಗೆ ನೀವು ನೀವೇ ಮಾಡಲಿಕ್ಕೆ ಕಲ್ ಕಲೀರಿ ಅವಿಭಾಜ್ಯ ಅಪವರ್ತನಗಳನ್ನ. ಎಲ್ಲವನ್ನ ನೋಡಿ ಮಾಡಲಿಕ್ಕೆ ಹೋಗಬೇಡಿ. ಓಕೆ, ಲಾಸ್ಟಾಗಿ ಅಂದಾಜು ಮಾಡೋದು ಕೇಳಿದರೆ ಅಂದಾಜು ಮಾಡೋ ವಿಧಾನ ಹಾಗೆ ಮಾಡಬೇಕಾದ್ರೆ ಕೊನೆಯಿಂದ ಮೂರು ಅಂಕಿಯ ಒಂದು ಗ್ರೂಪ್ ಮಾಡ್ಕೊಳ್ಬೇಕು ಮಕ್ಕಳೇ. ಇದು ಮುನ್ನೂರ ಎಪ್ಪತ್ತೈದು. ಆಮೇಲೆ ಇಲ್ಲೂ ಮೂರು ಅಂಕಿ ಇದೆ, ಇದ್ರದ್ದೊಂದು ಗ್ರೂಪ್ ಮಾಡ್ಕೊಳ್ಳಿ. ಇದೊಂದು ಗುಂಪು, ಇದೊಂದು ಗುಂಪು. ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಐದು. ಆಗ ಇದರದ್ದು ಉತ್ತರ, ಇದರ ಘನಸಂಖ್ಯೆ ಎಷ್ಟಾಗಿರ್ತದೆ? ಐದಾಗಿರ್ತದೆ ಅಂತ. ಈಗ ಇದನ್ನು ಇದನ್ನು ನಾವು ಹೇಗೆ ಇದು ಮಾಡಬೇಕು ಅಂತಂದರೆ ಎಂಟುನೂರ ಐವತ್ತೇಳು ಯಾವ ಎರಡು ಘನಸಂಖ್ಯೆಗಳ ನಡುವೆ ಬರ್ತದೆ ಅಂತ ನೀವು ಪರ್ಫೆಕ್ಟಾಗಿ ಕಲ್ತಿದ್ರೆ ಈಸಿಯಾಗಿ ನೀವು ಹೇಳ್ತೀರ. ಎಂಟುನೂರ ಐವತ್ತೇಳು ಯಾವುದ್ರ ಏಳ್ನೂರ ಇಪ್ಪತ್ತೊಂಬತ್ತು ಮತ್ತು ಸಾವಿರದ ಒಂಬತ್ತರದ್ದು ಮತ್ತು ಹತ್ತರ ನಡುವೆ ಬರ್ತದೆ ಅಂತ ಅಲ್ವಾ? ಆಗ ಒಂಬತ್ತು ಮತ್ತು ಹತ್ತರ ಚಿಕ್ಕದು ಯಾವುದು? ಒಂಬತ್ತು. ಆದ್ದರಿಂದ ಇದರ ಮುಂದೆ ನಾವೇನಾಗ್ತೀವಿ? ತೊಂಬತ್ತ ಐದು ಅಂತ ಹಾಕ್ತೀವಿ ಮಕ್ಕಳೇ. ಅದೇ ಥರ ನಮಗೊಂದು ಕೊಟ್ಟಿದ್ದಾರೆ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದರ ಘನಕ. ಈಗ ನಾವು ಇದನ್ನು ಮೂರು ಗ್ರೂಪ್ ಮಾಡಿ ಎರಡು ಗ್ರೂಪ್ ಮಾಡಬೇಕು ಮಕ್ಕಳೇ. ಆರುನೂರ ಇಪ್ಪತ್ತೈದರದೊಂದು ಗುಂಪು, ಇನ್ನೂರ ಎಪ್ಪತ್ನಾಲ್ಕರದ್ದು ಒಂದು ಗುಂಪು. ಈಗ ಇಲ್ಲೂ ಬಿಡಿ ಸ್ಥಾನದಲ್ಲಿ ಐದು ಇರೋದ್ರಿಂದ ನಾನು ಏನಂತ ಬರಿತೀನಿ? ಐದು ಅಂತ ಹಾಗೆ ಬರೆದು ಬಿಡ್ತೀನಿ. ಇಲ್ಲಿ ಇನ್ನೂರ ಎಪ್ಪತ್ನಾಲ್ಕು ಅಂತ ಹೇಳೋದು ಯಾವುದೆರಡರ ಮಧ್ಯೆ ಇದೆ? ಇನ್ನೂರ ಹದಿನಾರು. ಮಕ್ಕಳಿಗೆ ಘನಸಂಖ್ಯೆನ ದಯವಿಟ್ಟು ಚೆನ್ನಾಗಿ ಸರಿಯಾಗಿ ಕಲೀರಿ. ಇನ್ನೂರ ಹದಿನಾರು ಮತ್ತು ಮುನ್ನೂರ ನಲವತ್ತ್ಮೂರರ ಮಧ್ಯೆ ಇದೆ. ಇನ್ನೂರ ಹದಿನಾರರ ಘನಮೂಲ ಯಾವುದು? ಆರು. ಮುನ್ನೂರ ಹದಿನ ನಲವತ್ತ್ಮೂರರ ಘನಮೂಲ ಯಾವುದು? ಏಳು. ನಾವು ಚಿಕ್ಕ ಸಂಖ್ಯೆ ತಗೊಳ್ಳೋಣ. ಆಗ ನಾವು ಅರವತ್ತೈದರ ಘಾತ ಮೂರು, ಇದರ ಘನಮೂಲ ಯಾವುದು? ಅರವತ್ತೈದು ಅಂತ ಬರೆದಿಟ್ರೆ ಆಯಿತು. ಗುಣಿಸ್ ನೋಡಿ, ಅರವತ್ತೈದು ಇಂಟು ಅರವತ್ತೈದು ಇಂಟು ಅರವತ್ತೈದು ಎಷ್ಟು ಬರ್ತದ ಅಂತ.
ನೆಕ್ಸ್ಟು ನಾನೇನು ಕಲಿತೆ, ನೀವು ಕಲ್ತಿರ್ತೀರ, ನೀವು ಮಾಡಿರ್ತೀರ ಅಂತ ತಿಳ್ಕೊಳ್ತೀನಿ. ಇನ್ನೂರ ಹದಿನಾರು, ಒಂಬತ್ತರ ಘನ ಇನ್ನೂರ ಏಳ್ನೂರ ಇಪ್ಪತ್ತೊಂಬತ್ತು. ಮತ್ತು ಇದು ನನಗೆ ನೂರ ಮೂರು ಬರಲ್ಲ ಮಕ್ಕಳು, ನೂರು ಗಂಟೆ ಬರುತ್ತೆ. ಯಾಕೆ ಅಂತಂದರೆ ಒಂದರಿಂದ ನಾವು ಎಷ್ಟು ಹತ್ತೊಂಬತ್ತರ ತನಕ ಕೂಡಿಸಿದ್ರೆ ನಮಗೆ ಎಷ್ಟು ಬರುತ್ತೆ? ನೂರ ಮೂರು, ನೂರು ಬರುತ್ತೆ. ಈ ನೂರ ಮೂರು ಬರ್ತಾ ಇಲ್ಲ. ನಿಮಗೇನಾದರೂ ಬಂದರೆ ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ದತ್ತ ಸಂಖ್ಯೆಯ ಅವಿಭಾಜ್ಯ ಅಪವರ್ತನ ಇಲ್ಲಿ ಮಾಡಿದ್ದೀನಿ. ಅವಿಭಾಜ್ಯ ಅಪವರ್ತನ ಹೇಗೆ ಮಾಡೋದು ಅಂತ ನಿಮಗೆ ಇಷ್ಟೊತ್ತಿಗೆ ನೀವೇ ಗೊತ್ತಿರ್ತದೆ. ನೀವು ಮಾಡಿ ಸರಿ ಉಂಟಾ ತಪ್ಪುಂಟಾ ಅಂತ ಇದನ್ನು ವೆರಿಫೈ ಮಾಡ್ಕೊಳ್ಳಿ. ಎಲ್ಲವನ್ನ ನೋಡಿ ಮಾಡಬೇಡಿ. ಮಾಡೋ ಮಾಡುವಾಗನೇ ಅವಿಭಾಜ್ಯ ಅಪವರ್ತನಗಳು ಮಾಡುವಾಗನೇ ಪಾಸ್ ಮಾಡಿ ನೀವು ನೀವೇ ಸ್ವತಃ ಮಾಡಿ ಮತ್ತೆ ಸರಿ ಉಂಟಾ ತಪ್ಪುಂಟಾ ಅಂತ ನೋಡಿ. ಓಕೆ, ನೆಕ್ಸ್ಟ್ ಅಂದಾಜು ವಿಧಾನದಿಂದ ಇದಂತ ಹೇಳಲಿಕ್ಕೋಸ್ಕರ ನಾನು ಇದನ್ನು ಆನ್ಸರನ್ನು ಇದರಲ್ಲೇ ಹೇಳ್ತಾ ಇದ್ದೀನಿ ಮಕ್ಕಳೇ. ಇಲ್ಲಿ ನೋಡಿ ಮಕ್ಕಳೇ, ಹದಿನೇಳು ಸಾವಿರದ ಐನೂರ ಎಪ್ಪತ್ತಾರು ಅಂತ ಅಲ್ಲೇ ಅಲ್ಲಿ ಮೂರು ಮೂರು ಅಂಕೆ ಸಪ್ರೇಟ್ ಮಾಡಿದ್ವಿ. ನಾವು ಹೇಳಿದರೆ ಎಡಗಡೆಯಿಂದ ಮೂರು ಅಂಕೆಯನ್ನು ತಗೊಳ್ಳಿ ಅಂತ. ಆಗ ಐನೂರ ಎಪ್ಪತ್ತಾರನ್ನ ಸಪ್ರೇಟಾಗಿ ಬರ್ಕೊಳ್ಳಿ. ಐನೂರ ಎಪ್ಪತ್ತಾರು ಅಂದರೆ ಬಿಡಿ ಸ್ಥಾನದಲ್ಲಿ ಏನಿದೆ ನೋಡಿ ಮಕ್ಕಳೇ, ಆರಿದೆ. ಬಿಡಿ ಸ್ಥಾನದಲ್ಲಿ ಆರು ಬರಬೇಕಾದ್ರೆ ಘನಸಂಖ್ಯೆ ಯಾವುದಾಗಿರ್ಬೇಕು ಅಂತ ಹೇಳಿದ್ರೆ ಆರನ್ನ ಗುಣಿಸಿದಾಗ ಆರು ಆರ್ಲಿ ಮೂವತ್ತಾರು, ಮೂವತ್ತಾರು ಆರ್ಲಿ ಇನ್ನೂರ ಹದಿನಾರು ಬರ್ತದೆ. ಆಗ ನಾವು ಹೀಗೇನೆ ಅವು ಆರು ಬಿಡಿ ಸ್ಥಾನದಲ್ಲಿ ಬಂದರೆ ನಮ್ಮದು ಇಲ್ಲಿ ಘನ ಸಂಖ್ಯೆಯಲ್ಲೂ ಎಷ್ಟಿರಬೇಕು, ಆ ಬಿಡಿ ಸ್ಥಾನದಲ್ಲಿ ಆರು ಇರಬೇಕು. ಅದನ್ನು ಬರ್ಕೊಳ್ಳಿ ಒಂದು ಕಡೆ. ನೆಕ್ಸ್ಟ್ ಈ ಕಡೆ ಬಂದಾಗ ಹದಿನೇಳು ಬರ್ತದೆ, ಬರೀ ಹದಿನೇಳು ಬರ್ತದೆ, ಮೂರು ಬರಲ್ಲ. ಈ ಕಡೆ ಎರಡು ಎರಡೇ ಸಂಖ್ಯೆ ಇರೋದ್ರಿಂದ ಹದಿನೇಳು ಬರ್ತದೆ. ಈ ಹದಿನೇಳು ಯಾವ ಎರಡು ಘನ ಸಂಖ್ಯೆಗಳ ಮಧ್ಯೆ ಇದೆ? ಎಂಟು ಮತ್ತು ಇಪ್ಪತ್ತೆರಡರ ಮಧ್ಯೆ ಅಲ್ವಾ? ಈ ಎಂಟರ ಘನಮೂಲ, ಆಗ ನಾವು ಚಿಕ್ಕದನ್ನು ತಗೋಬೇಕು, ನಿಮಗೆ ಗೊತ್ತು. ಎಂಟರ ಘನಮೂಲ ಯಾವುದು? ಎರಡು. ಆಗ ಇಪ್ಪತ್ತ ಆರು ಇದರ ಘನಮೂಲ ಯಾವುದ್ರದ್ದು? ಹದಿನೇಳು ಸಾವಿರದ ಐನೂರ ಎಪ್ಪತ್ತಾರರ ಘನಮೂಲ ಇಪ್ಪತ್ತ ಆರು. ಈ ರೀತಿ ಅಂದಾಜು ಮಾಡೋದು ಮಕ್ಕಳೇ. ನೀವು ಈ ರೀತಿಯ ಲೆಕ್ಕಗಳನ್ನ ಹಾಕೊಂಡು ನಿಮ್ಮ ಬುಕ್ಕಲ್ಲಿದೆ, ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಮಾಡಿ.